ನಮಸ್ಕಾರ. ಜಯ ಸ್ನಾನ ಮಾಡಿ ಸಿದ್ಧಳಾದಳು. ತಲೆ ತುಂಬ ಸೆರಗು ಹೊದ್ದು ಕೆಳಗೆ ಬಂದು ಹಾಲ್ನಲ್ಲಿ ಕುಳಿತಿದ್ದ ಅತ್ತೆ ಜಾನಕಮ್ಮನವರ ಪಾದಗಳನ್ನು ಮುಟ್ಟಿ ನಮಸ್ಕರಿಸಲು ಬಗ್ಗಿದಾಗ ಜಾನಕಮ್ಮ ಅವಳ ಕೈ ಹಿಡಿದು ಮೇಲಕ್ಕೆತ್ತುತ್ತಾ, ಜಯ, ಈ ಹಳೆ ಸಂಪ್ರದಾಯಗಳೆಲ್ಲ ಯಾಕಮ್ಮ? ನಿನ್ನ ಮನಸ್ಸಿನಲ್ಲಿ ಹಿರಿಯರ ಬಗ್ಗೆ ಗೌರವ ಇದ್ದರೆ ಅಷ್ಟು ಸಾಕು. ಇದೇನಿದು ತಲೆ ಮೇಲೆ ಸೆರಗು ಹೊದ್ದುಕೊಂಡು ಒಳ್ಳೆ ಹಳೆ ಕಾಲದವಳಾಗೆ, ಮೊದಲು ಅದನ್ನು ತೆಗಿ ಎಂದು ಜಯ ತಲೆ ಮೇಲೆ ಹೊದ್ದಿದ್ದ ಸೆರಗನ್ನು ತೆಗೆಸಿದರು. ಜಾನಕಮ್ಮನವರಿಗೆ ತಮ್ಮ ಸೊಸೆ ತೀರ ಸಂಪ್ರದಾಯಸ್ಥ ಹೆಣ್ಣಾಗಿರಲು ಇಷ್ಟವಿರಲಿಲ್ಲ. ಮೇಜಿನ ಮೇಲೆ ತಿಂಡಿ ಇದೆ, ಎಲ್ಲರೂ ನಿನ್ನನ್ನೇ ಕಾಯ್ತಿದ್ದಾರೆ, ಹೋಗಿ ತಿಂಡಿ ತಿನ್ನು ಎಂದು ಪ್ರೀತಿಯಿಂದ ಸೊಸೆಗೆ ಹೇಳಿದರು. ಜಯಳಿಗೆ ತನ್ನ ಮಾವ ನಾದಿನಿ ಮೈದುನನೊಡನೆ ಸರಿಸಮಾನಾಗಿ ಕೂತಿ ತಿಂಡಿ ತಿನ್ನುವುದು ಸರಿ ಕಾಣಲಿಲ್ಲ. ತಾನು ಹಳ್ಳಿಯಿಂದ ಬಂದವಳು, ಈ ಮನೆಯ ಆಚಾರ ವಿಚಾರಗಳು ಹೇಗೋ ಎಂಬ ಅಳುಕು ಅವಳನ್ನು ಕಾಡುತ್ತಿತ್ತು. ಅದರಿಂದ ಸಂಕೋಚದಿಂದಲೇ ಹೋಗಿ ಕುರ್ಚಿಯ ಮೇಲೆ ಕುಳಿತಳು. ಜಯಳ ಮಾವ ಪಕೋಡ ತುಂಡನ್ನು ಬಾಯಲ್ಲಿ ಹಾಕಿಕೊಂಡು ರುಚಿ ನೋಡಿ, ಪಕೋಡ ಇನ್ನು ಸ್ವಲ್ಪ ಬಿಸಿಯಾಗಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಎಂದರು. ಇದನ್ನು ಕೇಳಿಸಿಕೊಂಡ ಜಯ ಎದ್ದು ಅಡುಗೆ ಮನೆಗೆ ಹೋಗಿ ಪಕೋಡವನ್ನು ಮತ್ತೊಮ್ಮೆ ಬಿಸಿ ಮಾಡಿ ಮಾವನವರಿಗೆ ಕೊಟ್ಟಳು. ಇದರಿಂದ ಮಾವನವರು ಸಂತುಷ್ಟರಾದರು. ಈ ರಾಮಣ್ಣ ಶುದ್ಧ ತರಲೆ, ತಿಂಡಿ ತಿನ್ನುವುದಕ್ಕಿಂತ ಮುಂಚೆ ಫ್ರಿಜ್ಜಿನಿಂದ ತಣ್ಣೀರು ಸುರಿತಾನೆ, ನೀರು ತಣ್ಣಗೆ ಇಲ್ಲ ಎಂದು ಅಡುಗೆಯವನನ್ನು ಬೈಯುತ್ತಾ ನಿರಾಶೆಯಿಂದ ಕುಳಿತ ಜಯ ಮೈದುನ ರಾಜೀವ. ಜಯ ಫ್ರಿಜ್ನಲ್ಲಿದ್ದ ಬಾಟಲಿಯಿಂದ ತಣ್ಣೀರನ್ನು ತಂದು ಟೇಬಲ್ ಮೇಲಿಟ್ಟಳು. ಇದನ್ನು ಗಮನಿಸಿದ ಜಯನಾದಿನಿ ರಮಾ, ಅತ್ತಿಗೆ ಮನೆಯಲ್ಲಿ 3 ಜನ ಕೆಲಸದವರಿದ್ದಾರೆ, ಯಾರನ್ನಾದರೂ ಕರೀರಿ, ನೀವ್ಯಾಕೆ ಅಲ್ಲಿಂದಿಲ್ಲಿಗೆ ಓಡಾಡ್ತಾ ಇದ್ದೀರಾ ಎಂದು ಹುಬ್ಬು ಗಂಟಿಕ್ಕಿದಳು. ಸುಧೀರ್ ಮದುವೆಯಾದ ದಿನದಿಂದಲೇ ಜಯಳ ವಿಲೇಜ್ ಕ್ಲಾಸ್ ಮೆಂಟಾಲಿಟಿಯನ್ನು ಕಂಡು ಬೇಸತ್ತಿದ್ದ. ಇವತ್ತು ಜಯ ತೇಟ್ ಕೆಲಸದವಳಂತೆ ವರ್ತಿಸ್ತಿರುವುದು ಅವನಿಗೆ ಇನ್ನೂ ಕೋಪ ಬರಿಸಿತ್ತು. ಅವನು ಸಿಡುಕುತ್ತಾ, ಮನೆಯಲ್ಲಿ ಇಷ್ಟೊಂದು ಕೆಲಸಗಾರರಿದ್ದಾರೆ, ಇವಳಿಗ್ಯಾಕೆ ಬೇಕು ಈ ಉಸಾಬರಿ, ತನ್ನ ಕೆಲಸ ಎಷ್ಟೋ ಅಷ್ಟನ್ನು ನೋಡಬೇಕು ಎಂದ. ಜಯ ಗಂಡನ ಮಾತಿಗೆ ಯಾವ ಪ್ರತಿಕ್ರಿಯೆಯನ್ನು ತೋರಿಸಲಿಲ್ಲ. ಅವಳಿಗೆ ತನ್ನ ತಾಯಿ ಹೇಳಿದ ಮಾತು ನೆನಪಿಗೆ ಬಂತು. ನೋಡು ಜಯ, ಈಗ ನೀನು ನಿನ್ನ ಅತ್ತೆ ಮನೆಗೆ ಸೇರಿದವಳು. ಅವರದು ದೊಡ್ಡ ಕುಟುಂಬ, ಆಳು ಕಾಳುಗಳು ಇದ್ದಾರೆ, ಎಲ್ಲ ಅನುಕೂಲಗಳು ಇವೆ. ಹಾಗಂತ ನೀನು ಸುಮ್ಮನೆ ಕೂತ್ಕೋಬೇಡ, ಸಣ್ಣ ಪುಟ್ಟ ಕೆಲಸಗಳನ್ನು ನೀನು ಮಾಡು. ನಿನ್ನ ರೂಪ ಗುಣ ಮೆಚ್ಚಿಕೊಂಡೆ ನಿನ್ನ ಅತ್ತೆ ನಿನ್ನನ್ನು ಮನೆ ತುಂಬಿಸಿಕೊಂಡಿದ್ದಾರೆ. ಅದರಲ್ಲೂ ಒಬ್ಬ ಹಳ್ಳಿ ಹುಡುಗಿಯನ್ನು ಅಂತ ದೊಡ್ಡ ಮನುಷ್ಯರು ಮದುವೆ ಆಗುವುದಕ್ಕೆ ಒಪ್ಪಿಕೊಂಡಿದ್ದೇ ಹೆಚ್ಚು. ಅವರ ಪ್ರೀತಿ ಗೌರವ ನಿನಗೆ ಸಿಗಬೇಕಾದ್ರೆ ನೀನೆಲ್ಲ ಜವಾಬ್ದಾರಿ ತೆಗೆದುಕೊಳ್ಬೇಕು. ಮನೆಯನ್ನು ಒಪ್ಪ ವಾರಣವಾಗಿಡು, ನಿನ್ನ ಕುಟುಂಬದವರಿಗೆಲ್ಲ ನೀನೇ ಊಟ ಬಡಿಸು. ಹೀಗೆ ಮಾಡುವುದರಿಂದ ಅವರಿಗೂ ಸಂತೋಷವಾಗುತ್ತೆ.
ಆದರೆ ಸುಧೀರ್ನ ಚುಚ್ಚು ಮಾತು ಕೇಳಿ ಜಯಳ ಕಣ್ಣುಗಳಲ್ಲಿ ನೀರು ಬಂತು. ಒಲ್ಲದ ಮನಸ್ಸಿನಿಂದ ತಿಂಡಿ ತಿಂದು ಎಲ್ಲರೂ ಹೋದ ಮೇಲೆ ತಾನೂ ಎದ್ದು ತನ್ನ ಕೊಠಡಿಯತ್ತ ಹೋದಳು. ಜಯ ಮದುವೆಯಾಗಿ ಅತ್ತೆ ಮನೆಗೆ ಬಂದು 2 ವಾರ ಕಳೆದಿದ್ದವು. ಅವಳು ಸುಧೀರನೊಡನೆ ಅಡ್ಜಸ್ಟ್ ಆಗಲು ಕಷ್ಟಪಡುತ್ತಿದ್ದಳು. ಒಂದು ದಿನ ಸುಧೀರ್ನ ಕೆಲವು ಸ್ನೇಹಿತರು ಮನೆಗೆ ಬರುವವರಿದ್ದರು. ಜಯ ಕೋಡುಬಾಲೆ ಮತ್ತು ಹಲ್ವಾ ತಯಾರು ಮಾಡುತ್ತಿದ್ದಳು. ಅಷ್ಟರಲ್ಲಿ ಹೊರಗಡೆ ಗದ್ದಲ ಕೇಳಿಬಂತು. ಜಯ ಹೊರಬಂದು ನೋಡಿದಾಗ ಸುಧೀರ್ನ ಗೆಳೆಯರಲ್ಲಿ ಒಬ್ಬನಾದ ಗೋಪಾಲ್, ಅತ್ತಿಗೆ ಇದೇನು ನಿಮ್ಮನ್ನು ನೋಡ್ಬೇಕಂತ ನಾವೆಲ್ಲ ಬಂದರೆ ನೀವೇನು ಒಳಗೆ ಸೇರ್ಕೊಂಡು ಬಿಟ್ಟಿದ್ದೀರಿ ಎಂದ. ಜಯ ಸುಧೀರ್ನ ಸ್ನೇಹಿತರ ಗುಂಪನ್ನು ನೋಡಿಯೇ ಆತಂಕಗೊಂಡಿದ್ದಳು. ಆ ಗುಂಪಿನಲ್ಲಿ ಇಬ್ಬರು ಹುಡುಗಿಯರಿದ್ದದ್ದು ಅವಳಿಗೆ ಸ್ವಲ್ಪ ಧೈರ್ಯ ತಂದಿತ್ತು. ಜಯಗೆ ಏನು ಹೇಳಲು ತೋಚದೆ ಬನ್ನಿ ಒಳಗೆ ಎಂದಷ್ಟೇ ಹೇಳಿ ಸರಸರನೆ ಒಳಗೆ ಹೋಗಿ ಹಾಲ್ನಲ್ಲಿ ಕುಳಿತುಕೊಂಡಳು. ಆಗ ಗೋಪಾಲ್, ಅತ್ತಿಗೆ ಇದೇನು ಇಷ್ಟು ಗಾಬರಿಯಾಗಿದ್ದೀರಿ? ನಾವೆಲ್ಲ ನಿಮ್ಮನ್ನು ನೋಡಬೇಕು, ಬಾಯಿ ತುಂಬ ಮಾತನಾಡಿಸಬೇಕು ಅಂತ ಬಂದರೆ ನೀವ್ಯಾಕೆ ಮುಟ್ಟಿದರೆ ಮುನಿಯಂತೆ ಮುದುಡ್ಕೊಂಡು ಏನೋ ಮಾತನಾಡದೆ ಇಲ್ಲಿಗೆ ಬಂದು ಕೂತ್ಕೊಂಡ್ಬಿಟ್ರಿ? ಸುಧೀರ್ ಎಲ್ಲಿ? ಅವನು ಒಳಗೆ ಸೇರ್ಕೊಂಡ್ಬಿಟ್ಟಿದ್ದೇನಾ? ಕರೀರಿ ಅವನನ್ನು ಎಂದು ತಮಾಷೆ ಮಾಡಿದ. ಅಯ್ಯೋ ಬಿಡು ಗೋಪಾಲ್, ಮುಟ್ಟಿದ್ರೆ ಮುನಿ, ನಾವು ಮುಟ್ಟಿದ ತಕ್ಷಣ ಮುದ್ರಿಕೊಳ್ಳುತ್ತೆ. ಆದರೆ ನಾವೆಲ್ಲ ಒಟ್ಟಿಗೆ ಆವಾಜ್ ಹಾಕಿದ್ದು ಪಾಪ ಅತ್ತಿಗೆಗೆ ಗಾಬರಿಯಾಗಿದೆ ಎಂದು ಇನ್ನೊಬ್ಬ ಸ್ನೇಹಿತ ವಿಶು ವ್ಯಂಗ್ಯವಾಗಿ ಹೇಳಿದ. ನೀವಿಬ್ಬರಿಗೂ ಬುದ್ಧಿ ಇಲ್ಲ ಕಣಯ್ಯ, ಪಾಪ ಅತ್ತಿಗೆ ಇನ್ನೂ ಹೊಸ ವಧು, ನಮ್ಮಂಥ ಅಪರಿಚಿತರೊಡನೆ ಅದೇಗೆ ಮನಸ್ಸು ಬಿಚ್ಚಿ ಮಾತನಾಡೋಕೆ ಸಾಧ್ಯ ಎಂದು ಗೆಳೆಯ ರಮೇಶ್ ಜಯಳನ್ನು ಛೇಡಿಸಿದ. ಅಷ್ಟರಲ್ಲಿ ಅಡುಗೆ ರಾಮಣ್ಣ ತಿಂಡಿ ಕಾಫಿ ಟ್ರೇಯನ್ನು ಮೇಜಿನ ಮೇಲಿಟ್ಟ. ಸ್ವಲ್ಪ ಹೊತ್ತಾದ ಮೇಲೆ ಸುಧೀರ್ ಹಲೋ ಫ್ರೆಂಡ್ಸ್ ಎನ್ನುತ್ತಾ ತಾನೂ ಅವರೊಡನೆ ಸೇರಿಕೊಂಡ. ಹಲ್ವು ತುಂಬ ರುಚಿಯಾಗಿದೆ ಎಂದು ಬಾಯಿಗೆ ಹಾಕಿಕೊಂಡು ಗೋಪಾಲ್ ಹೇಳಿದ. ರಮೇಶ್ ಕೋಡ್ಬಳೆ ತುಂಡನ್ನು ಬಾಯಲ್ಲಿಟ್ಟುಕೊಳ್ಳುತ್ತಾ, ಕೋಡ್ಬಳೆ ಗರಿಗರಿಯಾಗಿದೆ, ಬಹುಶಃ ಈ ತಿಂಡಿಗಳನ್ನೆಲ್ಲ ಅತ್ತಿಗೆನೇ ಮಾಡಿರಬೇಕು ಎಂದ. ಅಷ್ಟರಲ್ಲಿ ಸುಧೀರ್ ಜಯಳನ್ನು ಅವಮಾನ ಮಾಡಲು ಇದೇ ತಕ್ಕ ಸಮಯ ಎಂದು, ಅಯ್ಯೋ ನಿಮಗೆಲ್ಲ ಭ್ರಾಂತಿ ಅಷ್ಟೇ, ಅವಳಿಗೆ ಸರಿಯಾಗಿ ಅನ್ನ ಸಾರು ಕೂಡ ಮಾಡೋಕ್ಕೆ ಬರೋಲ್ಲ ಎಂದು ಹಂಗಿಸಿ ಜಯ ಕಡೆ ಒಮ್ಮೆ ನೋಡಿ ನಕ್ಕ. ಹೌದಾ ಅತ್ತಿಗೆ, ನಿಮಗೆ ಅನ್ನ ಸಾರು ಮಾಡೋದು ಬಿಟ್ಟರೆ ಇನ್ನೇನು ಬರೋಲ್ವಾ? ಹಾಗಾದರೆ ಈ ತಿಂಡಿಗಳನ್ನೆಲ್ಲ ಹೋಟೆಲಿಂದ ತರಿಸಿದ್ರಾ ಎಂದು ಗೋಪಾಲ್ ಹುರಿಯುವ ಬೆಂಕಿಗೆ ತುಪ್ಪ ಸುರಿದಂತೆ ಮಾತನಾಡಿದ. ಇವನ ಮಾತನ್ನು ಕೇಳಿ ಎಲ್ಲರೂ ಗೊಲ್ಲೆಂದು ನಕ್ಕರು. ಜಯಳ ಮುಖ ಪಾತಾಳಗಿಳಿದು ಹೋಯಿತು. ಅಷ್ಟರಲ್ಲಿ ಸುಧೀರ್ನ ಗೆಳತಿ ಪ್ರಿಯಾಂಕಾ ಜಯಳ ಮುಖದ ಮೇಲಿದ್ದ ದುಗುಡ ಗಮನಿಸಿ ಜಯಗೆ ಇನ್ನೂ ಅವಮಾನವಾಗುವುದು ಸರಿಯಲ್ಲ ಎಂದು ಯೋಚಿಸಿ ಎಲ್ಲೆ ಮೀರುತ್ತಿದ್ದ ಸನ್ನಿವೇಶವನ್ನು ತಹಬದಿಗೆ ತರಲು ಪ್ರಯತ್ನಿಸಿ ಮಾತು ಬದಲಾಯಿಸುತ್ತಾ, ಅತ್ತಿಗೆ ನಿಮ್ಮ ಹಳ್ಳಿಯಲ್ಲಿ ಸುಂದರವಾದ ಡ್ಯಾಮ್ ಕಟ್ಟಿದ್ದಾರಂತೆ, ಸುತ್ತಮುತ್ತ ರಮಣೀಯ ಪಾರ್ಕ್ ಮಾಡಿದಾರಂತ ಗೊತ್ತಾಯಿತು. ನಮಗೂ ಅದನ್ನೆಲ್ಲ ನೋಡಬೇಕು ಅಂತ ಆಸೆ ಆಗ್ತಿದೆ. ನಾವ್ಯಾಕೆ ಅಲ್ಲಿಗೆ ಪಿಕ್ನಿಕ್ಗೆ ಹೋಗಬಾರ್ದು?
ಬೋಟಿಂಗ್ ಕೂಡ ಮಾಡೋದು, ಸಖತ್ ಮಜಾ ಇರುತ್ತೆ. ಸುಧೀರ್, ನೀನ್ಯಾಕೆ ಎಲ್ಲ ಏರ್ಪಾಡುಗಳನ್ನು ಮಾಡಬಾರ್ದು ಎಂದು ಸುಧೀರ್ಗೆ ಸಲಹೆ ಕೊಟ್ಟಳು. ಅಯ್ಯೋ ಬಿಡಿ ಪ್ರಿಯಾಂಕಾ, ಅದೇನು ಅಂಥ ದೊಡ್ಡ ಡ್ಯಾಮ್ ಅಲ್ಲ. ಜಯಳ ತಂದೆಯವರ ಹೊಲಗದ್ದೆ ಆ ಡ್ಯಾಮ್ಗಿಂತ ಚೆನ್ನಾಗಿದೆ. ಇನ್ನು ಆ ಪಾರ್ಕ್ನಲ್ಲಿ ಗಿಡ ಮರಗಳಿಗಿಂತ ಹಸು ಎಮ್ಮೆನ ಚೆನ್ನಾಗಿ ನೋಡ್ಬೋದು ಎಂದು ಹಂಗಿಸಿದ. ಒಟ್ಟಿನಲ್ಲಿ ಸುಧೀರ್ಗೆ ಮಾತು ಮಾತಿಗೆ ಜಯಳನ್ನು ಹಂಗಿಸುವುದು ಅಭ್ಯಾಸವಾಗಿ ಬಿಟ್ಟಿತ್ತು. ಆದರೆ ಜಯ ಸ್ವಲ್ಪ ಧೈರ್ಯದಿಂದ ತಾನು ಹುಟ್ಟಿ ಬೆಳೆದ ಹಳ್ಳಿಯನ್ನು ಬಿಟ್ಟುಕೊಡದೆ, ನೋಡಿ ಸುಧೀರ್, ಹೇಳುವಷ್ಟು ಕೆಟ್ಟದಾಗಿಲ್ಲ ನಮ್ಮ ಹಳ್ಳಿ. ಅದು ಅಲ್ಲದೆ ಈಗ ಅದು ಹಳ್ಳಿಯಲ್ಲ, ಜಿಲ್ಲಾ ಕೇಂದ್ರ, ಸ್ಕೂಲ್, ಕಾಲೇಜ್, ಥಿಯೇಟರ್ ಎಲ್ಲ ಇದೆ. ನೀವೆಲ್ಲ ದೊಡ್ಡ ಪಟ್ಟಣದವರು, ಹಳ್ಳಿ ವಾತಾವರಣವನ್ನು ನೀವೆಲ್ಲಿ ನೋಡಿದ್ದೀರಿ? ಒಂದು ಸರ್ತಿ ನಮ್ಮ ಹಳ್ಳಿಗೆ ಬನ್ನಿ, ಆವಾಗ ಗೊತ್ತಾಗುತ್ತೆ ನಮ್ಮ ಹಳ್ಳಿ ಹೇಗಿದೆ ಅಂತ ಎಂದು ಜಯ ಹೆಮ್ಮೆಯಿಂದ ಹೇಳಿದಳು. ಅತ್ತಿಗೆ, ನಿಮ್ಮ ಹಳ್ಳಿಯಲ್ಲಿ ಸುತ್ತಾಡೋಕ್ಕೆ ಎತ್ತಿನ ಗಾಡಿಯಲ್ಲೇ ಹೋಗಬೇಕಾ ಅಥವಾ ಕಾರ್ ಬಸ್ ವ್ಯವಸ್ಥೆ ಏನಾದರೂ ಇದೆಯಾ? ಗೋಪಾಲ್ ಮಾತಿನಲ್ಲಿ ಅಜ್ಞಾನವಿತ್ತೋ ಅಥವಾ ವ್ಯಂಗ್ಯೋಕ್ತಿ ಇತ್ತೋ ಜಯಳಿಗೆ ಅರ್ಥವಾಗಿರಲಿಲ್ಲ. ಇಲ್ಲ ಅಣ್ಣ, ಹಳ್ಳಿಯಲ್ಲಿ ನಮ್ಮ ಫಾರ್ಮ್ ಇದೆ, ನಮ್ಮ ತಂದೆ ಹತ್ರ ಜೀಪ್ ಇದೆ, ಅದರಲ್ಲಿ ನೀವೆಲ್ಲ ಸುತ್ತಾಡ್ಬೋದು, ಪ್ರಕೃತಿನ ನೋಡ್ಬೋದು ಎಂದು ಜಯ ತನ್ನನ್ನು ತಾನು ಸಮರ್ಥಿಸಿಕೊಂಡಳು. ಸ್ವಲ್ಪ ಹೊತ್ತು ಫ್ರೆಂಡ್ಸ್ ಎಲ್ಲರೂ ಹರಟೆ ಹೊಡೆದ ನಂತರ ಹೊರಟು ಹೋದರು. ಆದರೆ ಸುಧೀರ್ ಮುಖದಲ್ಲಿ ಮಾತ್ರ ಅಸಂತೋಷ ಕಾಣುತ್ತಿತ್ತು. ತನ್ನ ಫ್ರೆಂಡ್ಸ್ ಎದುರಿಗೆ ಜಯ ಅಷ್ಟೊಂದು ಧೈರ್ಯದಿಂದ ಮಾತನಾಡಿದ್ದು ಅವನಿಗೆ ಹಿಡಿಸಿರಲಿಲ್ಲ. ಅವನು ಏನೋ ಹೇಳಬೇಕೆನ್ನುವಷ್ಟರಲ್ಲಿ ಜಯ ತನ್ನ ಕೋಣೆಗೆ ಹೊರಟು ಹೋದಳು. ಸ್ವಲ್ಪ ಹೊತ್ತಾದ ಮೇಲೆ ಸುಧೀರ್ ತನ್ನ ತಾಯಿ ಹತ್ತಿರ ಏನೋ ಒಟಗಟ್ಟುತ್ತಿರುವುದನ್ನು ಕೋಣೆಯಿಂದಲೇ ಕೇಳಿಸಿಕೊಂಡ್ಳು. ಅಮ್ಮ, ಯಾವುದೋ ಹಳೆ ಕಾಲದ ಕುಟುಂಬದ ಹುಡುಗಿನ ತಂದು ನನಗೆ ಗಂಟು ಹಾಕಿದ್ರಿ. ನನ್ನಲ್ಲೇನು ಕಮ್ಮಿ ಇತ್ತು ಹೇಳಿ? ಸ್ಮಾರ್ಟ್ ಆಗಿದ್ದೀನಿ, ಒಳ್ಳೆ ಪೋಸ್ಟ್ನಲ್ಲಿದ್ದೀನಿ. ಕಾಲೇಜ್ನಲ್ಲಿದ್ದಾಗ ನನ್ನನ್ನು ಎಷ್ಟು ಮಂದಿ ಹುಡುಗಿಯರು ಮದುವೆ ಆಗಬೇಕು ಅಂತ ಇಷ್ಟಪಡ್ತಿದ್ರು. ಆದರೆ ನಿಮ್ಮ ಹಠಕ್ಕೆ ನಾನು ಗಂಟು ಬೀಳಬೇಕಾಯಿತು. ಜಯ ಶುದ್ಧ ಹಳ್ಳಿಗುಗ್ಗು, ನಯವಿಲ್ಲ ನಾಜೂಕಿಲ್ಲ. ಮನೆಗೆ ಬಂದವರ ಜೊತೆ ಸರಿಯಾಗಿ ಮಾತನಾಡಲಿಕ್ಕೂ ಅವಳಿಗೂ ಬರೋಲ್ಲ. ಇವತ್ತು ನನ್ನ ಫ್ರೆಂಡ್ಸ್ ಮುಂದೆ ಎಷ್ಟು ತಲೆಹರಟೆ ಮಾತನಾಡಿದ್ಲು ಗೊತ್ತಾ? ನನಗೆಷ್ಟು ಅವಮಾನ ಮಾಡಿದ್ಲು. ಆವತ್ತು ನನ್ನ ಫ್ರೆಂಡ್ ಮನೆಗೆ ಬರ್ತ್ಡೇ ಪಾರ್ಟಿಗೆ ಜಯಳನ್ನು ಕರೆದುಕೊಂಡು ಹೋಗಿದ್ದೆ. ಅಲ್ಲಿದ್ದವರೆಲ್ಲ ಚಪ್ಪಾಳೆ ತಟ್ಟಿಕೊಂಡು ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾ ಇದ್ರೆ ಇವಳು ಮಾತ್ರ ಜೊಲ್ಲು ಮೋರೆ ಹಾಕಿಕೊಂಡು ಸುಮ್ಮನೆ ನಿಂತಿದ್ಲು. ಸರಿಯಾಗಿ ಒಂದು ಡ್ರೆಸ್ ಮಾಡೋಕ್ಕೂ ಬರೋಲ್ಲ. ಚಳಿಗಾಲದಲ್ಲಿ ಶಿಫನ್, ಬೇಸಿಗೆ ಕಾಲದಲ್ಲಿ ಸಿಲ್ಕ್ ಸೀರೆ ಉಟ್ಕೊಂಡು ಬಂದು ಬಿಡ್ತಾಳೆ. ಈಗಿನ ಕಾಲದ ಹುಡುಗಿಯರು ಹೇಗಿದ್ದಾರೆ? ಆವತ್ತು ಒಂದು ಜೊತೆ ಹೈ ಹೀಲ್ ಚಪ್ಪಲಿ ತಂದು ಹಾಕು ಅಂತ ಹೇಳಿದಾಗ ಕಷ್ಟಪಟ್ಟು ಸ್ವಲ್ಪ ದೂರ ಹೋಗಿ ದೊಪ್ಪ ಅಂತ ಕೆಳಗೆ ಬಿದ್ದು ಬಿಟ್ಲು. ನನಗಂತೂ ಇವಳನ್ನು ಹೊರಗೆ ಕರ್ಕೊಂಡು ಹೋಗೋಕ್ಕೆ ನಾಚಿಕೆ ಆಗುತ್ತೆ. ನನ್ನ ಫ್ರೆಂಡ್ಸ್ ಜಗದೀಶ್ ಹೆಂಡ್ತಿ ಎಷ್ಟು ಸ್ಮಾರ್ಟ್ ಆಗಿದ್ದಾಳೆ ಗೊತ್ತಾ? ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತನಾಡ್ತಾಳೆ, ಎಷ್ಟೊಂದು ಫ್ಯಾಷನೇಬಲ್ ಆಗಿದ್ದಾಳೆ. ಅಂತ ಹೆಂಡತಿ ಸಿಕ್ಕಿರುವುದು ಜಗದೀಶ್ನ ಅದೃಷ್ಟ. ಈಚೆಗೆ ಒಂದು ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಪ್ರೈಸ್ ಕೂಡ ಗೆದ್ಲು ಅಂತ ಜಗದೀಶ್ ಹೇಳಿದ ಎಂದು ಸುಧೀರ್ ಬೇರೆಯವರ ಹೆಂಡತಿಯನ್ನು ಹೊಗಳುತ್ತಾ ಜಯಳನ್ನು ನಿಂದಿಸ್ತಿದ್ದ.
ಜಾನಕಮ್ಮ ಅವನನ್ನು ಮಧ್ಯದಲ್ಲಿ ತಡೆದು, ಸುಧೀರ್, ನೀನು ಹೇಳ್ತಾ ಇರುವುದೆಲ್ಲ ಸರಿಯಪ್ಪ. ಅವರುಗಳಿಗೆ ಚೆನ್ನಾಗಿ ಇಂಗ್ಲಿಷ್ ಮಾತನಾಡಲು ಬರುತ್ತೆ, ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಾರೆ, ಡ್ರೆಸ್ ಮಾಡ್ಕೊಳ್ತಾರೆ. ಆದರೆ ಅವರಿಗೆ ನೆಟ್ಟಗೆ ಸಂಸಾರ ಮಾಡೋಕ್ಕೆ ಬರೋಲ್ಲ ಅಂತ ನಿನಗೆ ಗೊತ್ತಾ? ಅವರದೆಲ್ಲ ಬರೀ ಬೂಟಾಟಿಕೆ ಜೀವನ ಅಷ್ಟೇ. ಕೊನೆಗೆ ನಿನ್ನ ಸಹಾಯಕ್ಕೆ ಬರುವುದು ಚೆನ್ನಾಗಿ ಮನೆಗೆಲಸಗಳನ್ನು ಕಲಿತ ಹೆಂಡ್ತಿನೇ. ನಮ್ಮ ಎದುರು ಮನೆ ಮೀನಾಕ್ಷಿಯವರ ಸೊಸೆ ನೋಡು, ಸ್ಮಾರ್ಟ್ ಆಗಿದ್ದಾಳೆ, ಚೆನ್ನಾಗಿ ಇಂಗ್ಲೀಷ್ ಕೂಡ ಮಾತನಾಡ್ತಾಳೆ, ಸಂಗೀತದಲ್ಲಿ ಅದೇನೋ ಡಿಗ್ರಿ ಮಾಡಿದ್ಲಂತೆ. ಇಷ್ಟೆಲ್ಲ ಇದ್ದರೂ ಅವಳ ಅತ್ತೆಗೆ ಮನೆಗೆಲಸದಲ್ಲಿ ಸ್ವಲ್ಪವೂ ಸಹಾಯ ಮಾಡೋಲ್ಲ. ಚೆನ್ನಾಗಿ ಮೇಕಪ್ ಮಾಡಿಕೊಂಡು ಊರು ಸುತ್ತುವುದು, ಇಲ್ಲದಿದ್ದರೆ ಕಿವಿಗೆ ಸ್ಟೀರಿಯೋ ಹಾಕ್ಕೊಂಡು ಇಡೀ ದಿನ ತನ್ನ ರೂಮಿನಲ್ಲಿ ಕಾಲ ಕಳೆಯುವುದು, ಇಷ್ಟೇ ಅವಳ ಕೆಲಸ. ಪಾಪ ಮೀನಾಕ್ಷಿಯವರೇ ಎಲ್ಲ ಮನೆ ಕೆಲಸಗಳನ್ನು ಮಾಡ್ತಾರೆ. ಸೊಸೆ ಲಕ್ಷಣವೂ ಅವಳಲ್ಲಿ ಇಲ್ಲ, ಅತ್ತೆ ಮೇಲೆ ಗೌರವವೂ ಇಲ್ಲ. ಅದೇ ನಿನ್ನ ಹೆಂಡತಿ ಜಯ ನೋಡು, ಅಲ್ಪ ಸ್ವಲ್ಪ ಓದಿದ್ರೂ ಅಹಂಕಾರ ಇಲ್ಲ, ಮನೆ ಕೆಲಸಗಳನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡ್ತಾಳೆ, ನೋಡೋಕ್ಕೆ ಸುಂದರವಾಗಿದ್ದಾಳೆ, ನಮಗೆಲ್ಲ ಗೌರವ ಕೊಡ್ತಾಳೆ. ಏನು ಮಾಡೋದು, ಅವಳು ಹಳ್ಳಿ ವಾತಾವರಣದಲ್ಲಿ ಬೆಳೆದವಳು, ಕ್ರಮೇಣ ಪಟ್ಟಣದ ವಾತಾವರಣಕ್ಕೆ ಸರಿ ಹೋಗ್ತಾಳೆ ಬಿಡು ಎಂದು ಸುಧೀರ್ಗೆ ಚೆನ್ನಾಗಿ ಮನದಟ್ಟು ಮಾಡಿದರು ಜಾನಕಮ್ಮ. ಅಮ್ಮ, ಜಯನ ಜಾಸ್ತಿ ಹೊಗಳ್ಬೇಡ, ಓದಿಲ್ಲದ ಹೆಂಗಸು ಕೂಡ ಮನೆಗೆಲಸ ಮಾಡ್ತಾಳೆ. ಮನೆ ಕೆಲಸಗಳನ್ನು ಮಾಡೋಕ್ಕೆ 10 ಕೆಲಸದವರನ್ನು ಇಟ್ಕೊಳ್ಳುವ ತಾಕತ್ತು ನನಗಿದೆ. ಇವತ್ತೇನು ಸಿಟಿಯಲ್ಲಿ 5 ಸ್ಟಾರ್ ಹೋಟೆಲ್ಗಳು ಬೇಕಾದಷ್ಟಿವೆ. ಒಂದು ಫೋನ್ ಮಾಡಿದರೆ ಸಾಕು, 5 ನಿಮಿಷದಲ್ಲಿ ನಿಮಗಿಷ್ಟವಾದ ಊಟ ರೆಡಿಯಾಗಿರುತ್ತೆ. ಇದೆಲ್ಲಕ್ಕಿಂತ ನಮಗೂ ಒಂದು ಸೋಷಿಯಲ್ ಲೈಫ್ ಅಂತ ಇರಬೇಕಲ್ಲ. ಜಯ ಅದಕ್ಕೆ ಹೊಂದ್ಕೊಳ್ತಾನೇ ಇಲ್ಲ, ಅದೇ ನನಗೆ ಕಷ್ಟವಾಗ್ತಿರೋದು. ನಿನಗ್ಯಾಕೆ ಇದೆಲ್ಲ ಅರ್ಥವಾಗ್ತಿಲ್ಲ ಎಂದು ದೂರಿದ. ಸುಧೀರ್ ಮಾತುಗಳನ್ನು ಜಯ ಕೋಣೆಯೊಳಗಿನಿಂದ ಕೇಳಿಸಿಕೊಳ್ತಿದ್ಲು. ಅವನು ಆಡುತ್ತಿದ್ದ ಒಂದೊಂದು ಶಬ್ದವೂ ಅವಳ ಹೃದಯವನ್ನು ಚುಚ್ಚುತ್ತಿತ್ತು.
ಮೇಲೂ ಕೋಪ ಬಂದಿತ್ತು. ಛೀ, ಎಂಥ ಹಳೆ.
ಜಯಳಿಗೆ ತನ್ನ ತಾಯಿ ಸಂಸ್ಕಾರದಲ್ಲಿ ತನ್ನನ್ನು ತಳ್ಳಿದಳು ನನ್ನ ತಾಯಿ ಎಂದು ಅವಳ ಮನಸ್ಸಿಗೆ ಅನಿಸಿತ್ತು. ಹಳ್ಳಿಯಲ್ಲಿ ಜಯ PUC ಓದುತ್ತಿರುವಾಗ ಅಲ್ಲಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರ ಸಹಶಿಕ್ಷಣವಿತ್ತು. ಕಾಲೇಜ್ಗೆ ಸೇರೋ ಮೊದಲು ಜಯಳ ತಾಯಿ ಉಪದೇಶಗಳ ಒಂದು ದೊಡ್ಡ ಲಿಸ್ಟನ್ನೇ ಅವಳ ಕೈಗೆ ಕೊಟ್ಟಿದ್ದಳು. ಅದರಲ್ಲಿ ಜಯ ಗಂಡು ಹುಡುಗರ ಹತ್ತಿರ ಕುಳಿತುಕೊಳ್ಬಾರ್ದು, ಅವರ ಜೊತೆ ಮಾತನಾಡಬಾರ್ದು, ಏನಾದರೂ ಕೇಳಬೇಕಾದ್ರೆ ತಲೆ ತಗ್ಗಿಸಿ ನಿಧಾನವಾಗಿ ಅವರನ್ನು ಕೇಳಬೇಕು ಇತ್ಯಾದಿ ಎಚ್ಚರಿಕೆ ಸಲಹೆಗಳಿದ್ದವು. ಅವಳ ತಾಯಿ ದೃಷ್ಟಿಯಲ್ಲಿ ಕಾಲೇಜಿನ ಹುಡುಗರು ಬಹಳ ಚಾಲಾಕಿಗಳು, ಹೇಗಾದರೂ ಮಾಡಿ ಹುಡುಗಿಯರನ್ನು ತಮ್ಮ ಬುಟ್ಟಿಗೆ ಹಾಕಿಕೊಂಡು ತಪ್ಪು ದಾರಿಗೆ ಎಳೆಯುತ್ತಾರೆಂದು ಭಾವಿಸಿದ್ದಳು. ಲೈಬ್ರರಿಯಲ್ಲಿ ಹುಡುಗರ ಜೊತೆ ಕುಳಿತು ಓದುವುದಕ್ಕೆ ಕೂಡ ಜಯಳ ತಾಯಿ ಅನುಮತಿ ಕೊಡುತ್ತಿರಲಿಲ್ಲ. ಇದರಿಂದ ಅವಳಿಗೆ ಓದಿನಲ್ಲಿ ತೊಂದರೆಯಾಗುತ್ತಿತ್ತು. ಹೆಚ್ಚು ಮಾರ್ಕ್ಸ್ ಗಳಿಸಲು ಕಷ್ಟವಾಗಿ ಉನ್ನತ ಶಿಕ್ಷಣಕ್ಕೆ ಅಡ್ಡಿಯಾಗಿತ್ತು. ಜಯಳ ತಾಯಿ ಅವಳನ್ನು ಒಂಟಿಯಾಗಿ ಎಲ್ಲೂ ಹೊರಗೆ ಕಳುಹಿಸುತ್ತಿರಲಿಲ್ಲ. ಒಟ್ಟಿನಲ್ಲಿ ಅವಳನ್ನು ಪಂಜರದ ಗಿಣಿಯಾಗಿ ಬಂಧಿಸಿದ್ದಳು. ಒಂದು ದಿನ ಜಯ ತನ್ನ ತಾಯಿ ಜೊತೆ ಸಿನಿಮಾಕ್ಕೆ ಹೋಗಿದ್ದಳು. ಅವಳ ಪಕ್ಕದಲ್ಲಿ ಒಬ್ಬಳು ಎತ್ತರದ ಹುಡುಗಿ ಬಾಬ್ ಕಟ್ ಮಾಡಿಕೊಂಡು ಜೀನ್ಸ್ ಪ್ಯಾಂಟ್ ಹಾಕಿಕೊಂಡು ಕುಳಿತಿದ್ದಳು.
ಜಯಳ ತಾಯಿಗೆ ಕತ್ತಲಲ್ಲಿ ಗೊತ್ತಾಗದೆ ಜಯಳ ಪಕ್ಕದಲ್ಲಿ ಕುಳಿತಿರುವ ವ್ಯಕ್ತಿ ಯಾರೋ ಹುಡುಗ ಇರಬೇಕು ಎಂದು ಭಾವಿಸಿದಳು. ಅನಂತರ ಸ್ವಲ್ಪ ಹೊತ್ತಾದ ಮೇಲೆ ಇಂಟರ್ವೆಲ್ ಬಂತು. ಆಗ ಜಯಳ ತಾಯಿಗೆ ಆ ವ್ಯಕ್ತಿ ಗಂಡಸಲ್ಲ, ಬದಲು ಅವಳು ಹುಡುಗಿ ಎಂದು ಗೊತ್ತಾದ ತಕ್ಷಣ ಅಯ್ಯೋ ಇವಳು ಹುಡುಗಿನಾ ಎಂದು ಬೊಬ್ಬೆ ಹಾಕಿದಳು. ಆಗ ಇತರ ಪ್ರೇಕ್ಷಕರು ಇವಳನ್ನು ದುರ್ಗಟ್ಟಿಕೊಂಡು ನೋಡುತ್ತಿದ್ದರು. ಹೀಗೆ ಜಯಳ ತಾಯಿಗೆ ಹಳ್ಳಿಗಳಲ್ಲೂ ಡೆಲ್ಲಿ ಸಂಸ್ಕೃತಿ ಹರಡಿದೆ ಎಂದು ತಿಳಿದಿರಲಿಲ್ಲ. ಕೂಪ ಮಂಡುಕದಂತೆ ಬೆಳೆದಿದ್ದ ಜಯಳ ತಾಯಿಗೆ ಇವೆಲ್ಲ ಆಶ್ಚರ್ಯ ತಂದಿದ್ದವು. ಇಷ್ಟೊಂದು ಹಿಂದುಳಿದ ಸಂಸ್ಕಾರದಲ್ಲಿ ಬೆಳೆದ ಜಯಳನ್ನು ಅಷ್ಟೊಂದು ಅಡ್ವಾನ್ಸ್ ಆಗಿ ಬೆಳೆದ ಕುಟುಂಬದಲ್ಲಿ ಮದುವೆ ಹೇಗೆ ಮಾಡಿದಳು ಎಂಬುದು ಕುತೂಹಲಕರ ವಿಷಯ. ಅದೂ ಅಲ್ಲದೆ ಸುಧೀರ್ನ ಕುಟುಂಬದಲ್ಲಿ ಮುಗ್ಧತೆಯನ್ನು ಮೂರ್ಖತೆ ಎಂದು ಭಾವಿಸುವ ಜನರೇ ಹೆಚ್ಚಾಗಿದ್ದರು. ಜಯಳ ತಂದೆಗೆ ತಮ್ಮ ಮಗಳು ದೊಡ್ಡ ಕುಟುಂಬದ ಹುಡುಗನನ್ನು ಮದುವೆಯಾಗಬೇಕು, ಅಲ್ಲಿ ಬೇಕಾದಷ್ಟು ಕೆಲಸಗಾರರಿರಬೇಕು, ಮನೆ ದೊಡ್ಡ ಬಂಗ್ಲೆ ಥರ ಇರಬೇಕು, ಕಾರುಗಳಿರಬೇಕು, ಮಗಳು ಆ ಮನೆಯಲ್ಲಿ ಒಳ್ಳೆ ರಾಣಿ ಥರ ಇರಬೇಕು ಎಂಬುದು ಅವರ ಆಸೆಯಾಗಿತ್ತು. ಆದರೆ ಜಯಳ ತಾಯಿಯ ಅಭಿಪ್ರಾಯವೇ ಬೇರೆಯಾಗಿತ್ತು. ಎಷ್ಟೇ ಭೌತಿಕ ಸುಖ ಅನುಕೂಲಗಳಿದ್ದರೇನು, ಅಂಥ ಜಾಗದಲ್ಲಿ ಮುಖ್ಯವಾಗಿ ಪ್ರೀತಿಯ ಕೊರತೆ ಇದ್ದರೆ ಏನು ಪ್ರಯೋಜನ ಎನ್ನುತ್ತಿದ್ದರು. ಒಂದು ದಿನ ಸಾಯಂಕಾಲ ಸುಧೀರ್ ಚೆನ್ನಾಗಿ ಬಟ್ಟೆ ಹಾಕಿಕೊಂಡು ಎಲ್ಲೋ ಹೊರಗೆ ಹೋಗೋನಿದ್ದ. ಅಷ್ಟರಲ್ಲಿ ಜಯ ಅಲ್ಲಿಗೆ ಬಂದು ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ಮಾಮೂಲು ಧಾಟಿಯಲ್ಲಿ ಗಂಡನನ್ನು ಪ್ರಶ್ನಿಸಿದಳು. ಇಷ್ಟಕ್ಕೆ ಸುಧೀರ್ ದೊಡ್ಡ ರಂಪ ಮಾಡುತ್ತಾ, ಜಯ, ಹೊರಗೆ ಹೋಗುವಾಗ ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ಕೇಳಬಾರ್ದು, ನಿಂಗೆ ಅಷ್ಟು ಗೊತ್ತಾಗಲ್ವಾ? ನಾನೆಲ್ಲಾದರೂ ಹೋಗ್ತೀನಿ, ಅದನ್ನು ಕಟ್ಟಿಕೊಂಡು ನಿಂಗೇನು? ಮಧ್ಯದಲ್ಲಿ ಅಡ್ಡ ಬರೋಕ್ಕೆ ನೀನ್ಯಾರು? ನಿನಗಂತೂ ಹೈ ಸೊಸೈಟಿಯಲ್ಲಿ ತಿರುಗಿ ಅಭ್ಯಾಸವಿಲ್ಲ, ನಾನು ನಿಂತರ ಇರಬೇಕೇನೋ ಎಂದು ಜಯಳನ್ನು ತರಾಟೆಗೆ ತೆಗೆದುಕೊಂಡ. ಜಯ ಹಳೆಯ ಸಂಸ್ಕಾರಕ್ಕೆ ಬದ್ಧಳಾಗಿದ್ದರೂ ಅವಳಲ್ಲಿ ಸ್ವಾಭಿಮಾನದ ಕೊರತೆ ಇರಲಿಲ್ಲ. ಪ್ರತಿದಿನ ಗಂಡನಿಂದ ಆಗುತ್ತಿದ್ದ ಅವಮಾನ ತಿರಸ್ಕಾರದ ಮಾತುಗಳನ್ನು ಅವಳು ಹೇಗೋ ಸಹಿಸಿಕೊಳ್ಳುತ್ತಿದ್ದಳು. ಆದರೆ ಎಲ್ಲದಕ್ಕೂ ಮಿತಿ ಎಂಬುದು ಇರುತ್ತದೆ. ಅವಳ ಸಹನೆಯ ಕಟ್ಟೆ ಹೊಡೆದಿತ್ತು. ಅವಳಲ್ಲಿ ಜಾಗೃತಿ ಮೂಡಿತು. ಈಗ ಉಳಿದಿರುವ ದಾರಿ ಎಂದರೆ ತನ್ನನ್ನು ತಾನು ಬದಲಾಯಿಸಿಕೊಳ್ಳುವುದು ಮತ್ತು ಸುಧೀರ್ಗೆ ತಕ್ಕ ಪಾಠ ಕಲಿಸುವುದು. ಬರುವ ದೀಪಾವಳಿಯಂದು ಪುಣೆಯಲ್ಲಿ ಜಯಳ ಕಾಲೇಜ್ ಗೆಳತಿ ಚಂದ್ರಿಕಳ ಮದುವೆ ನಿಶ್ಚಯವಾಗಿತ್ತು. ಚಂದ್ರಿಕಾ ಜಯಳ ಅತ್ತೆಗೆ ಇನ್ವಿಟೇಷನ್ ಕಾರ್ಡ್ ಕಳಿಸಿ ಅದರ ಜೊತೆಗೆ ಒಂದು ಪತ್ರವನ್ನು ಇಟ್ಟಿದ್ದಳು. ಅದರಲ್ಲಿ ಜಯಳನ್ನು ವಾರದ ಮುಂಚೆಯೇ ಮದುವೆ ಸಮಾರಂಭದಲ್ಲಿ ಭಾಗವಹಿಸಲು ಕಳಿಸಿಕೊಡಿ ಎಂದು ಬರೆದಿದ್ದಳು. ಜಯಳ ಅತ್ತೆ ಪತ್ರವನ್ನು ಸುಧೀರ್ಗೆ ತೋರಿಸಿದರು. ಆದರೆ ಸುಧೀರ್ಗೆ ರಜೆ ಇರಲಿಲ್ಲ. ಅದು ಅಲ್ಲದೆ ಸುಧೀರ್ನ ಮನಸ್ಸಿನೊಳಗೆ ಜಯಳ ಬಗ್ಗೆ ಎಷ್ಟೊಂದು ತಾತ್ಸಾರವಿತ್ತೆಂದರೆ ಅವನು ಜಯ ಮದುವೆಗೆ ಹೋದರೆ ಅವಳಿಂದ ಸ್ವಲ್ಪ ದಿನವಾದರೂ ದೂರವಿದ್ದು ನೆಮ್ಮದಿಯಾಗಿರ್ಬೋದಲ್ಲ ಎಂಬ ಚಿಂತನೆ ಮಾಡಿದ್ದ. ಜಯ ಒಬ್ಬಳೇ ಹೋಗಲು ಅವನು ಅನುಮತಿ ಕೊಟ್ಟ. ಜಯ ಹೊರಡುವ ದಿನ ನಿಶ್ಚಯವಾದ ಮೇಲೆ ಸುಧೀರ್ ಅವಳನ್ನು ಫಸ್ಟ್ ಕ್ಲಾಸ್ AC ರೈಲಿನಲ್ಲಿ ಕೂಡಿಸಿ ಪುಣೆಗೆ ಕಳುಹಿಸಿದ. ರೈಲು ಚಲಿಸುತ್ತಿದ್ದಂತೆ ಜಯಳ ಮನಸ್ಸಿನಲ್ಲೂ ಒಂದು ಸ್ವತಂತ್ರ ಭಾವನೆ ಏರ್ಪಟ್ಟಿತ್ತು. ಅವಳ ಮನದಲ್ಲಿ ಉತ್ಸಾಹ ತುಂಬಿತ್ತು. ಜೊತೆಗೆ ಹಾದು ಹೋಗುತ್ತಿದ್ದ ಪ್ರಕೃತಿಯ ದೃಶ್ಯಗಳು ಅವಳ ಮನಸ್ಸಿಗೆ ಮುದ ಕೊಟ್ಟಿದ್ದವು. ಜಯ ಪುಣೆ ಸ್ಟೇಷನ್ ತಲುಪಿದಾಗ ಸ್ವಂತ ಚಂದ್ರಿಕಳೆ ಜಯಳನ್ನು ಸ್ವಾಗತ ಮಾಡಲು ಬಂದಿದ್ದಳು. ಜೊತೆಗೆ ಚಂದ್ರಿಕಳ ಭಾವಿಪತಿ ಶೈಲೇಂದ್ರ ಕೂಡ ಬಂದಿದ್ದ.
ಚಂದ್ರಿಕಾ ಜಯಳನ್ನು ನೋಡಿದೊಡನೆ ಓಡಿ ಬಂದು ಅವಳನ್ನು ತಬ್ಬಿಕೊಂಡಳು. ಎಷ್ಟೋ ವರ್ಷಗಳಾದ ಮೇಲೆ ಇಬ್ಬರು ಗೆಳತಿಯರು ಭೇಟಿಯಾಗಿ ಇಬ್ಬರ ಕಣ್ಣುಗಳಲ್ಲಿ ಆನಂದ ಬಾಷ್ಪ ಸುರಿದಿತ್ತು. ಜಯಳಿಗೆ ಚಂದ್ರಿಕಾ ಇರುವ ಮನೆಗೆ ಬಂದೊಡನೆ ಅವಳು ಬೇರೆ ಯಾವುದೋ ಲೋಕದಲ್ಲಿ ಇದ್ದಂತೆ ಭಾಸವಾಯಿತು. ವಿವಾಹ ಆದ ಪೂರ್ವ ಸಿದ್ಧತೆಗಳಿಂದಾಗಿ ಇಡೀ ಮನೆ ತಳಿರು ತೋರಣಗಳಿಂದ ನಲನಲಿಸುತ್ತಿತ್ತು. ಎರಡನೇ ದಿನ ಮದುವೆ ಮೆರವಣಿಗೆ ಇತ್ತು. ಇದರಿಂದ ಎಲ್ಲೆಲ್ಲೋ ಬಾಳೆಕಂಬಗಳನ್ನು ಕಟ್ಟಿ ಅಲಂಕಾರ ಮಾಡಲಾಗಿತ್ತು. ದೊಡ್ಡ ಪೆಂಡಲ್ ಹಾಕಿ ಅತಿಥಿಗಳಿಗೆ ಊಟೋಪಚಾರದ ವ್ಯವಸ್ಥೆ ಮಾಡಲಾಗಿತ್ತು. ಮನೆ ತುಂಬ ಅತಿಥಿಗಳು ತುಂಬಿದ್ದರು. ಮದುವೆ ಮೆರವಣಿಗೆ ಗ್ರ್ಯಾಂಡಾಗಿ ನಡೆಯಿತು. ಹೆಣ್ಣು ಮತ್ತು ಗಂಡಿನ ಕಡೆಯ ಯುವಕ ಯುವತಿಯರು ಪರಸ್ಪರ ತಮಾಷೆ ಮಾಡಿಕೊಂಡು ವಾತಾವರಣವನ್ನು ಇನ್ನಷ್ಟು ಸಂತಸಗೊಳಿಸಿದರು. ಜಯಳಿಗಂತೂ ಇದನ್ನೆಲ್ಲ ನೋಡಿ ಆಶ್ಚರ್ಯವಾಗಿತ್ತು. ಚಂದ್ರಿಕಾಳ ಮದುವೆಯಾದ ಬಳಿಕ ಭರ್ಜರಿ ಭೋಜನವಾದ ಮೇಲೆ ಗಂಡು ಮತ್ತು ಹೆಣ್ಣಿನ ಕಡೆಯವರಲ್ಲಿ ಕೆಲವು ಹುಡುಗ ಮತ್ತು ಹುಡುಗಿಯರ ನಗರ ಪ್ರದಕ್ಷಿಣೆ ಮಾಡಲು ಹೋದರು. ಜಯಳಿಗೆ ಆ ಆಧುನಿಕ ಯುವಕ ಮತ್ತು ಯುವತಿಯರ ಮೋಜು ಮಸ್ತು ನೋಡಿ ಆಧುನಿಕ ಎಂದರೆ ಇಷ್ಟೇನಾ ಎಂದು ಭಾವನೆ ಬೆಳೆದಿತ್ತು. ಜೀನ್ಸ್ ಪ್ಯಾಂಟ್ ಮತ್ತು ಟೀ ಶರ್ಟ್ ಹಾಕಿಕೊಂಡ ಒಬ್ಬರ ಮೈ ಮೇಲೆ ಇನ್ನೊಬ್ಬರು ಬಿದ್ದು ಇಂಗ್ಲಿಷ್ನಲ್ಲಿ ಟಪೂಸು ಎಂದು ಮಾತನಾಡುತ್ತಾ ಇರುವ ಇಂಥ ಜನಗಳೇ ಹೈ ಸೊಸೈಟಿಗೆ ಸೇರಿದವರಾ ಎಂದು ಜಯ ಮೂಗಿನ ಮೇಲೆ ಬೆರಳಿಟ್ಟುಕೊಂಡಳು. ಸುಧೀರ್ ಇಂಥ ಜನರಿಗೆ ಮರುಳಾಗಿದ್ದಾರಾ ಎಂಬ ಕೋಪವೂ ಬಂದಿತ್ತು. ಈ ಜನರನ್ನು ನಾಟಕೀಯವಾಗಿ ಅನುಕರಣೆ ಮಾಡುವುದು ತನಗೇನು ಈ ಕಷ್ಟವಲ್ಲವೆಂದು ಅವಳಿಗೆ ಅನಿಸಿತ್ತು. ಮದುವೆ ಮುಗಿದ ಮೇಲೆ ಅತಿಥಿಗಳೆಲ್ಲ ಹೊರಟು ಹೋದರು. ಚಂದ್ರಿಕಾ ಜಯಳನ್ನು ಇನ್ನು ಕೆಲವು ದಿನಗಳು ತನ್ನೊಡನೆ ಬಲವಂತವಾಗಿ ಇರಿಸಿಕೊಂಡಳು. ಮಾರನೇ ದಿನ ಜಯ ಚಂದ್ರಿಕಾ ಜೊತೆ ಒಂದು ಮಾಲ್ಗೆ ಹೋಗಿ ಕೆಲವು ಜೀನ್ಸ್ ಪ್ಯಾಂಟ್ಗಳು, ಟೀ ಶರ್ಟ್ಗಳು, ಲೋ ಕಟ್ ಟಾಪ್ಗಳು, ಬಣ್ಣ ಬಣ್ಣದ ನವೀನ ಚಪ್ಪಲಿಗಳನ್ನು ಖರೀದಿಸಿದಳು. ನಂತರ ಬ್ಯೂಟಿ ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡಿಸಿಕೊಂಡು ತಲೆ ಕೂದಲನ್ನು ಸೆಟ್ ಮಾಡಿಸಿಕೊಂಡಳು. ಮೊದಲೇ ಸುಂದರಿಯಾಗಿದ್ದ Jaya jeans pant, T shirt ಧರಿಸಿದ ಮೇಲೆ ಆ ಡ್ರೆಸ್ಸಿನಲ್ಲಿ ಆಧುನಿಕ ಯುವತಿಯಾಗಿ ಕಂಗೊಳಿಸುತ್ತಿದ್ದಳು. ಹಿಂದಿನ ಜಯಗೂ ಮತ್ತು ಆಧುನಿಕ ಜಯಗೂ ಅಜಗಜಾಂತರವಿತ್ತು. ಚಂದ್ರಿಕಾಳಂತೂ ಜಯಳನ್ನು ಹೊಸ ರೀತಿಯಲ್ಲಿ ನೋಡಿ ನಿಬ್ಬೆರಗಾಗಿದ್ದಳು. ಅಂದು ಸಂಜೆ ಜಯ ಚಂದ್ರಿಕಾ ಮತ್ತು ಶೈಲೇಂದ್ರ ಇಬ್ಬರ ಜೊತೆ ಕ್ಲಬ್ಬಿಗೆ ಹೋದಳು. ಅದೊಂದು ಹೈ ಸೊಸೈಟಿ ಕ್ಲಬ್. ಅಲ್ಲಿ ಸ್ತ್ರೀ ಪುರುಷರು ಪರಸ್ಪರ ಹೆಗಲ ಮೇಲೆ ಕೈ ಹಾಕಿಕೊಂಡು ಡ್ಯಾನ್ಸ್ ಮಾಡುತ್ತಿದ್ದರು. ಕೆಲವು ಯುವಕರು ಜಯಳನ್ನು ನೋಡಿ ತಮ್ಮ ಜೊತೆ ಡ್ಯಾನ್ಸ್ ಮಾಡುವಂತೆ ಕೋರಿದರು. ಆದರೆ ಜಯ ತಲೆನೋವೆಂದು ನೆಪ ಹೇಳಿ ಅವರಿಂದ ತಪ್ಪಿಸಿಕೊಂಡಳು. ಮೂವರು ಒಂದು ಟೇಬಲ್ ಬಳಿ ಕುಳಿತು ಕೋಕೋ ಕೋಲಾ ಕುಡಿದರು. ಜಯ ಮಾತ್ರ ಅಲ್ಲಿ ಡ್ಯಾನ್ಸ್ ಮಾಡುತ್ತಿದ್ದವರ ಸ್ಟೆಪ್ಸ್ ಮತ್ತು ಹಾವಭಾವಗಳನ್ನು ಬಹಳ ಆಸಕ್ತಿಯಿಂದ ಗಮನಿಸುತ್ತಿದ್ದಳು. ಅವಶ್ಯಕತೆವೆನಿಸಿದರೆ ಸುಧೀರ್ ಮುಂದೆ ತನಗೂ ಡ್ಯಾನ್ಸ್ ಬರುತ್ತೆ ಎಂದು ಹೇಳಲು ಇದೆಲ್ಲ ಅವಳಿಗೆ ಬೇಕಿತ್ತು. ಅದಕ್ಕಾಗಿ ಅವಳು ಸಿದ್ಧಳಾಗುತ್ತಿದ್ದಳು. ಅವಳ ಈ ಕಾರ್ಯಕ್ರಮ ಪ್ರತಿದಿನ ನಡೆಯುತ್ತಿತ್ತು.
ಸ್ವಲ್ಪ ದಿನದಲ್ಲೇ ಜಯ ಚಂದ್ರಿಕಳ ಫ್ಯಾಮಿಲಿಯಲ್ಲಿ ಒಬ್ಬಳಾಗಿ ಬಿಟ್ಟಿದ್ದಳು. ಚಂದ್ರಿಕಳ ಅಣ್ಣ ತಮ್ಮಂದಿರು ಬಹಳ ಸೋಷಿಯಲ್ ಆಗಿ ಜಯಳ ಜೊತೆ ಮಾತನಾಡುತ್ತಿದ್ದರು. ಇದರಿಂದ ಜಯಳಿಗೆ ಸಂಭಾಷಣೆ ಕಲೆ ಚೆನ್ನಾಗಿ ಕರಗತವಾಯಿತು. ಬಹುಬೇಗನೆ ಜಯ ತನ್ನ ಸೋಷಿಯಲ್ ಲೈಫ್ಗೆ ಹೊಂದಿಕೊಂಡು ಬಿಟ್ಟಳು. ಈಗ ಅವಳು ಹಿಂದಿನ ಹಳ್ಳಿಯ ಜಯ ಆಗಿರದೆ ಮಾಡರ್ನ್ ಜಯ ಆಗಿದ್ದಳು. ಸ್ವಲ್ಪ ದಿನಗಳಾದ ಮೇಲೆ ಜಯ ಬ್ಯಾಂಗ್ಳೂರ್ಗೆ ವಾಪಸ್ ಹೋಗಲು ನಿರ್ಧರಿಸಿದಳು. ಶೈಲೇಂದ್ರ ಅವಳಿಗಾಗಿ AC ಬರ್ತ್ ರಿಸರ್ವ್ ಮಾಡಿದ್ದ. ಚಂದ್ರಿಕಾ ಮತ್ತು ಶೈಲೇಂದ್ರ ಸ್ಟೇಷನ್ಗೆ ಬಂದು ಜಯಳಿಗೆ ವಿದಾಯ ಹೇಳಿದರು. ಅಂದು ಜಯ ತೆಳು ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್ ಮತ್ತು ಅದಕ್ಕೆ ಮ್ಯಾಚ್ ಆಗುವಂತಹ ಲೋ ಕಟ್ ಟಾಪ್ ಧರಿಸಿದ್ದಳು. ಅವಳ ಗುಂಗುರು ಕೂದಲು ಕತ್ತಿನ ತನಕ ಇಳಿಬಿದ್ದು ಗಾಳಿಗೆ ಹಾರಾಡುತ್ತಿತ್ತು. ಜೊತೆಗೆ ಲೈಟ್ ಮೇಕಪ್ನಿಂದಾಗಿ ಜಯ ಆ ಬರ್ತ್ನಲ್ಲಿದ್ದ ಎಲ್ಲ ಹುಡುಗಿಯರಿಗಿಂತ ಆಕರ್ಷಕವಾಗಿ ಕಾಣುತ್ತಿದ್ದಳು. ಅವಳು ಯಾವುದೋ ಒಂದು ಇಂಗ್ಲಿಷ್ ನಾವೆಲ್ ಓದುವುದರಲ್ಲಿ ಮಗ್ನಳಾಗಿದ್ದಳು. ಎದುರಿನ ಬರ್ತಿಗೆ ಒಬ್ಬ ಯುವಕ ಬಂದಿದ್ದು ಅವಳಿಗೆ ಗೊತ್ತಾಗಲೇ ಇಲ್ಲ. ನೀವು ಬ್ಯಾಂಗ್ಳೂರ್ನವರಾ? ಆ ಯುವಕನ ದಿಢೀರ್ ಪ್ರಶ್ನೆಯಿಂದಾಗಿ ಜಯ ಕ್ಷಣಕಾಲ ತಬ್ಬಿಬ್ಬಾಗಿದಳು. ಅನಂತರ ಸ್ವಲ್ಪ ಸುಧಾರಿಸಿಕೊಂಡು, ಹೌದು, ನಾನು ಕೆಲವು ವರ್ಷಗಳಿಂದ ಬ್ಯಾಂಗ್ಳೂರಿನಲ್ಲೇ ಇದ್ದೇನೆ ಎಂದಳು. ನನ್ನ ಹೆಸರು ರವಿಕುಮಾರ್. ನಾನು ಆರ್ಮಿಯಲ್ಲಿ ಕ್ಯಾಪ್ಟನ್. ನನ್ನ ಪೋಸ್ಟಿಂಗ್ ಪುಣೆಯಲ್ಲೇ ಆಯಿತು. ನಾನು ಒಂದು ತಿಂಗಳು ರಜೆ ಮೇಲೆ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀನಿ. ನಮ್ಮನೆ ಮಲ್ಲೇಶ್ವರಂನಲ್ಲಿದೆ ಎಂದು ಹೇಳುತ್ತಾ ಆ ಯುವಕ ತನ್ನ ವಿಸಿಟಿಂಗ್ ಕಾರ್ಡನ್ನು ಜಯಳ ಕೈಗಿತ್ತ. Thanks ಎಂದು ಹೇಳಿ ಜಯ ವಿಸಿಟಿಂಗ್ ಕಾರ್ಡನ್ನು ಇಟ್ಟುಕೊಂಡಳು. ಅಂದರೆ ನಿಮ್ಮ ಪರಿಚಯ ಆಗ್ತಿಲ್ಲ ಎಂದು ರವಿಕುಮಾರ್ ಕೇಳಿದ. ಹೋ ಕ್ಷಮಿಸಿ, ನನ್ನ ಹೆಸರು ಜಯ. ನನ್ನ ಫ್ರೆಂಡ್ ಒಬ್ಬಳ ಮದುವೆ ಇತ್ತು. ಅದರಿಂದ ಪುಣೆಗೆ ಬಂದು ಈಗ ಬ್ಯಾಂಗ್ಳೂರಿಗೆ ವಾಪಸ್ ಹೋಗ್ತಾ ಇದ್ದೀನಿ ಎಂದಳು. ತನ್ನ ವೈವಾಹಿಕ ಜೀವನದ ಬಗ್ಗೆ ಅವಳು ರವಿಕುಮಾರ್ ಹತ್ತಿರ ಚರ್ಚೆ ಮಾಡಲಿಲ್ಲ. ರವಿಕುಮಾರ್ ಕೂಡ ಅದರ ಬಗ್ಗೆ ಆಸಕ್ತಿ ತೋರಿಸಲಿಲ್ಲ. ನಿಮ್ಮನ್ನು ಭೇಟಿ ಮಾಡಿದ್ದು ತುಂಬ ಸಂತೋಷ ಎಂದು ರವಿಕುಮಾರ್ ಪ್ರಸನ್ನವದನನಾಗಿ ಹೇಳಿದ. ನನಗೂ ಹಾಗೆ ಅನಿಸ್ತಿದೆ ಎಂದು ಜಯ ಪ್ರತಿಯಾಗಿ ಹೇಳಿದಳು. ಪ್ರಯಾಣದುದ್ದಕ್ಕೂ ರವಿಕುಮಾರ್ ತನ್ನ ಬಗ್ಗೆ ಇನ್ನೂ ಅನೇಕ ವಿಷಯಗಳನ್ನು ಹೇಳುತ್ತಿದ್ದ. ಜಯ ಮೌನವಾಗಿ ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು. ಬ್ಯಾಂಗ್ಳೂರ್ ಸ್ಟೇಷನ್ ಬಂದೊಡನೆ ಜಯ ಟ್ರೈನ್ನಿಂದ ಕೆಳಗೆ ಇಳಿಯಲು ಸಿದ್ಧಳಾದಳು. ಸುಧೀರ್ ಪುಣೆ ಟ್ರೈನ್ ಬರುವುದಕ್ಕಿಂತ ಮೊದಲೇ ಬಂದು ಜಯಳಿಗಾಗಿ ಕಾಯುತ್ತಿದ್ದ. ಜಯ ಮತ್ತು ರವಿಕುಮಾರ್ ಒಟ್ಟಿಗೆ ಟ್ರೈನ್ನಿಂದ ಕೆಳಗಿಳಿದರು. ಸುಧೀರ್ ಅವರಿಂದ ಕೂಗಳತೆಯಲ್ಲಿ ನಿಂತಿದ್ದ.
ಜಯ ರವಿಕುಮಾರ್ನನ್ನು ಬೀಳ್ಕೊಡುತ್ತಾ, ರವಿ, ಟ್ರೈನ್ನಲ್ಲಿ ಒಳ್ಳೆ ಕಂಪನಿ ಕೊಟ್ರಿ, ಟೈಮ್ ಪಾಸ್ ಆಗಿದೆ ಗೊತ್ತಾಗಿಲ್ಲ ಎಂದು ಸುಧೀರ್ಗೆ ಕೇಳಿಸುವಂತೆ ಬೇಕಂತಲೇ ಜೋರಾಗಿ ಹೇಳಿದಳು. ನಿಮ್ಮ ಜೊತೆ ಇದ್ದದ್ದು ನನಗೂ ಒಳ್ಳೆ ಟೈಮ್ ಪಾಸ್ ಆಯಿತು. ಇನ್ನು ಒಂದು ತಿಂಗಳು ನಾನು ಬ್ಯಾಂಗ್ಳೂರಿನಲ್ಲೇ ಇರ್ತೀನಿ, ಮತ್ತೆ ಭೇಟಿಯಾಗೋಣ, ಬಾಯ್ ಬಾಯ್ ಎಂದು ಹೇಳಿ ಹೊರಟು ಹೋದ ರವಿ. ಆಯಿತು ರವಿ, ನಿಮ್ಮ ಫೋನ್ ನಂಬರ್ ನನ್ನ ಹತ್ರ ಇದೆ, ಖಂಡಿತ ಫೋನ್ ಮಾಡ್ತೀನಿ, ಬಾಯ್ ಬಾಯ್ ಎಂದು ರವಿಕುಮಾರ್ ಹೊರಟು ಹೋದ ಮೇಲೂ ಜೋರಾಗಿ ಕೂಗಿದಳು ಜಯ. ರವಿಕುಮಾರನ್ನು ಬೀಳ್ಕೊಡುತ್ತಾ ಜಯ ಅವನ ಕೈ ಕುಲುಕುವುದನ್ನು ಸುಧೀರ್ ಇಂಗು ತಿಂದ ಮಂಗನಾಗಿ ನೋಡ್ತಿದ್ದ. ಜಯಳ ಹೊಸ ಅವತಾರ ಕಂಡು ಅವನು ಗೊಂದಲಗೊಂಡಿದ್ದ. ಸ್ವಲ್ಪ ಹೊತ್ತಾದ ಮೇಲೆ ಇವಳು ತನ್ನ ಹೆಂಡತಿ ಜಯಳೇ ಎಂದು ಖಾತ್ರಿ ಮಾಡಿಕೊಂಡ. ಅಷ್ಟರಲ್ಲಿ ಜಯ ಟಿವಿಯಿಂದ ನಡೆದು ಬಂದು ಸುಧೀರ್ನ ಕೈ ಹಿಡಿದು, ಏನು ಯೋಚನೆ ಮಾಡ್ತಾ ಇದ್ದೀರಾ, ಗೊಂಬೆ ತರಹ ನಿಂತಿದ್ದೀರಿ, ಬಿಸಿಲು ಜಾಸ್ತಿ ಇದೆ, ಬನ್ನಿ ಹೋಗೋಣ ಎಂದು ಬೇಗ ಬೇಗನೆ ಹೆಜ್ಜೆ ಹಾಕ್ತಾ ಹೋಗ್ತಿದ್ಲು. ಸುಧೀರ್ಗಂತೂ ಎಲ್ಲ ಅಯೋಮಯವಾಗಿ ಕಾಣುತ್ತಿತ್ತು. ಜಯಳ ಹಮ್ಮು ಬಿಮ್ಮು ಕಂಡು ಅವನು ದಂಗ ಆಗಿದ್ದ. ಏನು ಹೇಳದೆ ಮೂಕ ಬಸವನಂತೆ ಅವಳನ್ನು ಹಿಂಬಾಲಿಸಿದ. ಇಬ್ಬರು ಕಾರು ಹತ್ತಿ ಮನೆಗೆ ಬಂದರು. ಅತ್ತೆಯಂತೂ ಜಯಳ ಹೊಸ ವೇಷ ನೋಡಿ ಅಚ್ಚರಿ ಬಿಟ್ಟರು. ಬಿಟ್ಟ ಕಣ್ಣುಗಳಿಂದ ಅವಳನ್ನೇ ನೋಡ್ತಾ, ಜಯ, ಒಂದು ತಿಂಗಳಲ್ಲಿ ಎಷ್ಟೊಂದು ಬದಲಾಗಿದೆಯಮ್ಮ, ನನಗೆ ನಂಬೋದಕ್ಕೆ ಆಗ್ತಿಲ್ಲ ಎಂದರು. ಅಮ್ಮ, ಅದೆಲ್ಲ ಹಿರಿ, ಮೊದಲು ಅವಳನ್ನು ಟ್ರೈನ್ನಲ್ಲಿ ಕಿಸಕಿಸ ಅಂತ ನಗುತ್ತಾ ಆ ಹುಡುಗನ ಜೊತೆ ಮಾತನಾಡ್ತಿದ್ಲಲ್ಲ, ಯಾರವನು ಅಂತ ಕೇಳು, ಪುನಃ ಮೀಟ್ ಆಗೋಣ ಅಂತ ಬೇರೆ ಹೇಳ್ತಾ ಇದ್ಲು, ಅದೇನು ವಿಷಯ ಅಂತ ಕೇಳು. ಸುಧೀರ್ ಕೆಂಡಮಂಡಲನಾಗಿದ್ದ. ಅಮ್ಮನನ್ನು ಏನು ಕೇಳೋದು, ನಾನೇ ಹೇಳ್ತೀನಿ. ಅವರ ಹೆಸರು ರವಿಕುಮಾರ್ ಅಂತ, ಆರ್ಮಿಯಲ್ಲಿ ಕ್ಯಾಪ್ಟನ್, ಪುಣೆಯಲ್ಲಿ ಪೋಸ್ಟಿಂಗ್ ಆಗಿದೆ. ರಜೆಗೆ ಅಂತ ಒಂದು ತಿಂಗಳು ಬ್ಯಾಂಗ್ಳೂರಿಗೆ ಬಂದಿದ್ದಾರೆ. ಅತ್ತೆ, ಅವರೊಬ್ಬ ಚಿತ್ರಕಾರರು ಹೌದು. ನನಗೆ ಎಂತೆಂಥ ಸುಂದರ ಚಿತ್ರಗಳನ್ನು ಪ್ರೆಸೆಂಟ್ ಮಾಡಿದ್ದಾರೆ ಗೊತ್ತಾ? ಅವರು ಪ್ರತಿಭಾವಂತರು ಮಾತ್ರವಲ್ಲ, ತುಂಬ ಸೋಷಿಯಲ್ ಕೂಡ. ಅವರ ಜೊತೆ ಅದು ಇದು ಮಾತನಾಡ್ತಾ ಇದ್ದದ್ದು ಟೈಮ್ ಹೇಗೆ ಹೋಯಿತು ಅಂತ ಗೊತ್ತಾಗಲೇ ಇಲ್ಲ ಎಂದ ಜಯ ತಾನು ಮಾಲ್ನಲ್ಲಿ ಖರೀದಿಸಿದ ಕೆಲವು ಚಿತ್ರಗಳನ್ನು ಅತ್ತೆಗೆ ತೋರಿಸಿದಳು. ಬೇಕಂತಲೇ ಅವಳು ಸುಳ್ಳು ಹೇಳಿದ್ದಳು. ಸುದೀಪ್ಗೆ ಕೋಪ ಇನ್ನೂ ಹೆಚ್ಚಾಗುತ್ತಿತ್ತು. ಇದೆಲ್ಲವನ್ನು ಅವನು ನಿಜವೆಂದು ನಂಬಿ, ಅಂತೂ ಯಾರೋ ಅಪರಿಚಿತರ ಕೈಯಿಂದ ಪ್ರೆಸೆಂಟ್ ತೆಗೆದುಕೊಳ್ಳೋ ಮಟ್ಟಕ್ಕೆ ಬಂದಿದ್ಯಾ ಎಂದು ಪ್ರತಿಭಟಿಸಿದ. ಇದೇನು ಸುಧೀರ್ ಹೀಗೆ ಹೇಳ್ತೀರಿ? ನಾನು ನಿಮ್ಮ ಹೆಂಡ್ತಿನೇ ಆಗಿರ್ಬೋದು, ರವಿಕುಮಾರ್ ಅಪರಿಚಿತರೇ ಇರ್ಬೋದು, ಆದರೆ ಟ್ರೈನ್ನಲ್ಲಿ ಅಕ್ಕಪಕ್ಕದವರ ಜೊತೆ ಸೋಷಿಯಲ್ ಆಗಿ ಯಾರು ಮಾತೇ ಆಡಲ್ವಾ? ಮುಷಂಡಿಗಳ ಥರ ಯಾರು ಕೂತಿರ್ತಾರೆ? ಬೇಜಾರು ಕಳೆಯಕ್ಕಾದರೂ ಅವರ ಜೊತೆ ಮಾತನಾಡ್ತಾರೆ. ನಾನು ಹಾಗೆ ಮಾಡಿದೆ ಅಷ್ಟೇ. ಇದರಿಂದ ಆಕಾಶವೇನು ಕಳಚಿ ಕೆಳಗೆ ಬೀಳ್ತಿಲ್ವಲ್ಲ? ಸುಧೀರ್ ಅವಳ ಹತ್ತಿರ ಹಿಂದೆ ಹೇಳಿದ ಮಾತನ್ನು ಅವನಿಗೆ ತಿರುಗಿಸಿ ಹೇಳಿದಳು ಜಯ.
ಸುಧೀರ್ಗೆ ಜಯ ಮಾತು ಕೇಳಿ ಇನ್ನಷ್ಟು ರೇಗಿತ್ತು. ಅವನಿಗೆ ಮುಂದೆ ಏನು ಹೇಳಲು ತೋಚಲಿಲ್ಲ. ಗಬಕ್ಕನೆ ಎದ್ದು ತನ್ನ ರೂಮಿಗೆ ಹೊರಟು ಹೋದ. ಸರಿ ಸರಿ, ಇಬ್ಬರು ಯಾಕೆ ಸುಮ್ಮನೆ ಕಿತ್ತಾಡ್ತೀರಾ? ಇಷ್ಟು ಸಣ್ಣ ವಿಷಯ ಯಾಕೆ ದೊಡ್ಡದು ಮಾಡ್ತಾ ಇದ್ದೀರಾ? ಜಯ, ನಡಿಮಾ, ಪ್ರಯಾಣ ಮಾಡಿ ಸುಸ್ತಾಗಿದ್ಯಾ, ಸ್ನಾನ ಮಾಡಿ ಡ್ರೆಸ್ ಬದಲಾಯಿಸು. ಅಷ್ಟರಲ್ಲಿ ರಾಮಣ್ಣ ಊಟ ರೆಡಿ ಮಾಡ್ತಾನೆ, ಊಟ ಮಾಡಿ ರೆಸ್ಟ್ ತೆಗೆದುಕೋ ಎಂದು ಜಯಳ ಅತ್ತೆ ವಾತಾವರಣವನ್ನು ತಿಳಿ ಮಾಡಲು ಪ್ರಯತ್ನಿಸಿದರು. ಜಯ ಬಾತ್ರೂಮ್ ಕಡೆ ಹೋದ್ಲು. ಸ್ನಾನ ಮಾಡಿ ಸೀರೆ ಉಟ್ಟುಕೊಂಡು ಹೊರಗೆ ಬಂದಳು. ಅವಳ ಅತ್ತೆ ಅವಳನ್ನು ಒಂದು ಬಾರಿ ನೋಡಿ, ಜಯ, ಈ ಸೀರೆಯಲ್ಲಿ ನೀನೆಷ್ಟು ಸುಂದರವಾಗಿ ಕಾಣ್ತಿದ್ದೀಯಮ್ಮ ಗೊತ್ತಾ? ಆ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ನಮ್ಮನೆ ಸೊಸೆಯರಿಗೆ ಸರಿ ಹೊಂದಲ್ಲ. ನಮ್ಮ ದೇಶದ ಹುಡುಗಿಯರಿಗೆ ಸೀರೆನೇ ಶೋಭೆ ತರುತ್ತೆ. ನಮ್ಮ ದೇಶದ ಸಂಸ್ಕೃತಿನ ನಾವು ಯಾವತ್ತೂ ಮರೆಯಬಾರದು ಎಂದು ಜಯಳನ್ನು ಹೊಗಳಿದರು. ಅತ್ತೆ, ನನಗಂತೂ ತಲೆ ಕೆಟ್ಟೋಗಿದೆ. ನಿಮ್ಮ ಮಗನ್ನ ಯಾವ ಥರ ಖುಷಿಪಡಿಸಬೇಕೆಂದೇ ಅರ್ಥವಾಗ್ತಿಲ್ಲ. ಸೀರೆ ಉಟ್ಕೊಂಡ್ರೆ ಹಳೆ ಕಾಲದವಳು ಅಂತ ಬೈತಾರೆ. ಜೀನ್ಸ್ ಹಾಕ್ಕೊಂಡು ಮಾಡರ್ನ್ ಆಗಿದ್ರೆ ಅದನ್ನು ಅವರು ಸಹಿಸಲ್ಲ. ಸೋಷಿಯಲ್ ಆಗಿ ಎಲ್ಲರ ಜೊತೆ ಮಾತನಾಡಬೇಕು ಅಂತಾರೆ. ಆದರೆ ರವಿಕುಮಾರ್ ಜೊತೆ ಟ್ರೈನಲ್ಲಿ ಸೋಷಿಯಲ್ ಆಗಿ ಮಾತನಾಡಿದ್ದಕ್ಕೆ ನೀವೇ ನೋಡಿದ್ರಲ್ಲ ಹೇಗೆ ಮುಖ ಊದಿಸಿಕೊಂಡು ಹೊರಟು ಹೋದರು. ಹೇಗಿದ್ರೆ ಚಂದ ಎಂದು ಸುಧೀರ್ಗೆ ಕೇಳಿಸುವಂತೆ ಸ್ವಲ್ಪ ಜೋರಾಗಿ ಹೇಳಿದ್ಲು. ಪಕ್ಕದ ಕೊಠಡಿಯಲ್ಲೇ ಇದ್ದ ಸುಧೀರ್ಗೆ ಜಯಳ ಮಾತು ಕಿವಿಗೆ ಬಿತ್ತು. ಕೂಡಲೇ ಅವನು ಹೊರಗೆ ಬಂದು, ಅಮ್ಮ, ನಾನು ಜಯಳಿಗೆ ಸೋಷಿಯಲ್ ಆಗಿ ಇರಬೇಕು, ಮಾಡರ್ನ್ ಆಗಿ ಕಾಣಬೇಕು ಎಂದೆಲ್ಲ ಹೇಳಿದ್ದು ನಿಜ. ಹಾಗಂತ ಜೀನ್ಸ್ ಹಾಕ್ಕೊಂಡು ಲೋ ಕಟ್ ಟಾಪ್ನಲ್ಲಿರು ಅಂತ ಅಲ್ಲ. ಆ ಡ್ರೆಸ್ನಲ್ಲಿ ಅವಳು ಎಷ್ಟು ಅಸಹ್ಯವಾಗಿ ಕಾಣಿಸ್ತಾಳೆ ಗೊತ್ತಾ? ಸ್ಟೇಷನ್ನಲ್ಲಿ ಎಲ್ಲರೂ ಇವಳನ್ನೇ ಕೆಕ್ಕರಿಸಿಕೊಂಡು ನೋಡ್ತಿದ್ರು. ನನಗಂತೂ ತುಂಬ ಮುಜುಗರ ಆಯಿತು. ಅದು ಅಲ್ಲದೆ ಸೋಷಿಯಲ್ ಅಂದರೆ ಕಂಡ ಕಂಡ ಗಂಡಸರ ಹತ್ರ ಹಲ್ಲು ಕಿಸಿದುಕೊಂಡು ಮಾತನಾಡುವುದಲ್ಲ. ನಾನು ಆ ಅರ್ಥದಲ್ಲಿ ಹೇಳಿದ್ದು. ಇನ್ಮೇಲೆ ಇಂಥ ಅವತಾರಗಳು ಏನು ಬೇಕಿಲ್ಲ. ಅವಳು ಮೊದಲೇ ಹೇಗಿದ್ಲೋ ಹಾಗೇ ಇರಲಿ. ಅವಳಿಗದನ್ನು ಹೇಳು. ಸುಧೀರ್ನ ಅಳುಮುಖ ನೋಡಿ ಜಯಳಿಗೆ ಮನಸ್ಸಿನಲ್ಲಿ ನಗು ಬಂತು. ಅಂತೂ ಈ ಗಂಡಸರ ಭಾವನೆಗಳೇ ಅರ್ಥವಾಗುವುದಿಲ್ಲ ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಒಟ್ಟಿನಲ್ಲಿ ಸುಧೀರ್ಗೆ ಬುದ್ಧಿವಂತಲ್ಲ ಎಂದು ಖುಷಿಪಟ್ಟಳು. ಅವಳು ತನ್ನ ಗಂಡನಿಗೆ ತಿರುಮಂತ್ರ ಹಾಕಿದ್ಲು. ನನ್ನ ಕತೆ ಹೇಗಾಯಿತು ಅಂತ ಹೇಳಿಬಿಡಿ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.